ಪ್ರಧಾನಿ narendra modi ಇಂದು ಬಿಹಾರ ಮತ್ತು ಪಶ್ಚಿಮ ಬಂಗಾಳ ಪ್ರವಾಸ ಕೈಗೊಂಡಿದ್ದು, ಮೊದಲಿಗೆ ಬಿಹಾರದ ಗಯಾದಲ್ಲಿ ವಿವಿಧ ಅಭಿವೃದ್ಧಿ ಯೋಜನೆಗಳಿಗೆ ಚಾಲನೆ ನೀಡಿದ್ದಾರೆ. ಗಯಾದಲ್ಲಿ ಪ್ರಧಾನಿ ಅವರಿಗೆ ನಾಗರಿಕರು ಜಯಘೋಷದೊಂದಿಗೆ ವೈಭವದ ಸ್ವಾಗತ ಕೋರಿದರು.
मंच पर आगमन। हाथ ऊपर उठाकर तालियों के जय घोष से दुनिया के कई गुना करके लौटाया है, किरदार अदा कर सके। पुंज का एक बार पुनः हाथ ऊपर उठाकर जोरदार तालियों से।
ಬಳಿಕ ಪ್ರಧಾನಿ ಸುಮಾರು ಹದಿಮೂರು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಬಹು ಅಭಿವೃದ್ಧಿ ಯೋಜನೆಗಳಿಗೆ ಶಿಲಾನ್ಯಾಸ ಮತ್ತು ಉದ್ಘಾಟನೆ ನೆರವೇರಿಸಿದರು. ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿದ್ದರು.
योजनाओं का शिलान्यास एवं उद्घाटन संपन्न। बहुत बहुत आभार महोदय।
भारत के लिए विकसित बिहार, इसी संकल्प के साथ बिहार और बिहार
ಇದೇ ವೇಳೆ ಮುಜಫರ್ ನಗರದಲ್ಲಿ ನಿರ್ಮಿಸಿರುವ ಹೋಮಿ ಭಾಭಾ ಕ್ಯಾನ್ಸರ್ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರಕ್ಕೆ ಚಾಲನೆ ನೀಡಿದರು.
विकास का सिलसिला जारी
ದೆಹಲಿ ಮತ್ತು ಗಯಾ ನಡುವಿನ ಅಮೃತ್ ಭಾರತ್ ಎಕ್ಸ್ಪ್ರೆಸ್ ರೈಲು ಹಾಗೂ ವೈಶಾಲಿ ಮತ್ತು ಕೊಡೆಮಾ ನಡುವಿನ ಬೌದ್ಧ ಸರ್ಕಿಟ್ ರೈಲು ಸಂಚಾರಕ್ಕೆ ಹಸಿರು ನಿಶಾನೆ ತೋರಿದರು.
उठाकर इन दोनों रेलगाड़ियों का शुभारंभ कर रहे देश की राजधानी से जोड़ेगी, जबकि बौद्ध सर्किट ट्रेन बिहार के प्रमुख बौद्ध स्थलों को जोड़ते हुए एक धार्मिक यात्रा के साथ साथ सांस्कृतिक यात्रा का भी अनुभव प्रदान करेगी। स्वागत करें। बहुत बहुत धन्यवाद श्रीमान। इन्हें प्रेरणा देंगे।
ಪ್ರಧಾನಮಂತ್ರಿ ಗ್ರಾಮೀಣ ಆವಾಸ್ ಯೋಜನೆಯ ಫಲಾನುಭವಿಗಳಿಗೆ ನೂತನ ಗೃಹದ ಕೀಲಿ ಕೈಗಳನ್ನು ಪ್ರದಾನ ಮಾಡಿದರು.
मुख्यमंत्री श्री नीतीश कुमार जी के मार्गदर्शन में।
सोच से आम जनमानस को स्वास्थ्य
ಇದೇ ವೇಳೆ ಅಭಿವೃದ್ಧಿ ಯೋಜನೆಗಳ ಕುರಿತ ಸಾಕ್ಷ್ಯಚಿತ್ರ ಪ್ರದರ್ಶಿಸಲಾಯಿತು. ಆಂಟ್ ಸಿಮಾರಿಯಾ ಯೋಜನೆಯು ಇದರಲ್ಲಿ ಸೇರಿದ್ದು, ಗಂಗಾ ನದಿಗೆ ಅಡ್ಡಲಾಗಿ ಸುಮಾರು ಎರಡು ಕಿಲೋಮೀಟರ್ ಉದ್ದದ ಸೇತುವೆ ನಿರ್ಮಿಸಲಾಗಿದೆ. ಇದು ಪಾಟ್ನಾ ಜಿಲ್ಲೆಯ ಮೊಕಾಂ ಮತ್ತು ಬೆಗುಸರಾಯ್ ನಡುವೆ ನೇರ ಸಂಪರ್ಕ ಕಲ್ಪಿಸುತ್ತದೆ. ಈ ಸೇತುವೆಯನ್ನು ರಾಜೇಂದ್ರ ಸೇತುವೆಗೆ ಸಮಾನಾಂತರವಾಗಿ ನಿರ್ಮಿಸಲಾಗಿದೆ. ಹೊಸ ಸೇತುವೆ ನಿರ್ಮಾಣದಿಂದಾಗಿ ಉತ್ತರ ಬಿಹಾರ ಮತ್ತು ದಕ್ಷಿಣ ಬಿಹಾರ ಪ್ರದೇಶಗಳ ನಡುವಿನ ಸಂಚಾರ ದೂರ ನೂರು ಕಿಲೋಮೀಟರ್ಗಳಷ್ಟು ಕಡಿಮೆಯಾಗಲಿದೆ. ಇದರಿಂದ ಇಂಧನ ಹಾಗೂ ಸಮಯ ಉಳಿತಾಯವೂ ಆಗಲಿದೆ. ಪ್ರಧಾನಿ narendra modi ಅವರು ಎರಡು ಸಾವಿರದ ಹದಿನೇಳರಲ್ಲಿ ಈ ಯೋಜನೆಗೆ ಅಡಿಪಾಯ ಹಾಕಿದ್ದರು.
उपलब्ध करवाए गए हैं। बिहार राज्य में मोकामा के औंटा और बेगूसराय के सिमरिया के बीच आठ किलोमीटर से लंबा गंगा ब्रिज बिहार के सुपौल, मधुबनी, अररिया, बेगूसराय आदि जिलों की दक्षिणी बिहार के शेखपुरा, नवादा, लखीसराय के साथ बेहतर रोड।
ಬಳಿಕ ಪ್ರಧಾನಿ narendra modi ಕಳೆದ ಹನ್ನೊಂದು ವರ್ಷಗಳಲ್ಲಿ ನಾಲ್ಕು ಕೋಟಿಗೂ ಹೆಚ್ಚು ಬಡವರಿಗೆ ಸುಸಜ್ಜಿತ ಮನೆಗಳನ್ನು ಹಸ್ತಾಂತರಿಸಲಾಗಿದ್ದು, ದೇಶದ ಎಲ್ಲ ಬಡಜನರಿಗೆ ಪಕ್ಕಾ ಮನೆಗಳನ್ನು ಒದಗಿಸುವವರೆಗೆ ತಮ್ಮ ಸರ್ಕಾರ ವಿರಮಿಸುವುದಿಲ್ಲ ಎಂದರು. ಬಡವರಿಗೆ ಉತ್ತಮ ಸೌಲಭ್ಯ ಕಲ್ಪಿಸುವುದು, ಮಹಿಳೆಯರ ಜೀವನ ಸುಗಮಗೊಳಿಸುವುದು ಹಾಗೂ ಯುವಜನರಿಗೆ ಉದ್ಯೋಗಾವಕಾಶ ಸೃಷ್ಟಿಸುವುದು ಎನ್ಡಿಎ ಸರ್ಕಾರದ ಆದ್ಯತೆಯಾಗಿದೆ.
ಬಡವರಿಗೆ ಒದಗಿಸಲಾಗುತ್ತಿರುವ ಮನೆಗಳಲ್ಲಿ ವಿದ್ಯುತ್, ನೀರು, ಅಡುಗೆ ಅನಿಲ ಸಂಪರ್ಕ, ಶೌಚಾಲಯಗಳನ್ನು ನಿರ್ಮಿಸಲಾಗಿದೆ ಎಂದು ತಿಳಿಸಿದರು. ಬಿಹಾರದ ಮಗಧ ಪ್ರದೇಶದ ಹದಿನಾರು ಸಾವಿರಕ್ಕೂ ಹೆಚ್ಚು ಫಲಾನುಭವಿಗಳಿಗೆ ಇಂದು ಪಕ್ಕಾ ಮನೆಗಳನ್ನು ಹಸ್ತಾಂತರ ಮಾಡಲಾಗಿದ್ದು, ಈ ಮೂಲಕ ದೀಪಾವಳಿ ಮತ್ತು ಛಟ್ ಪೂಜಾ ಹಬ್ಬಗಳಿಗೆ ಉಡುಗೊರೆ ನೀಡಲಾಗಿದೆ. ಇಂದು ಉದ್ಘಾಟನೆ ಮತ್ತು ಶಿಲಾನ್ಯಾಸ ನೆರವೇರಿಸಿದ ಯೋಜನೆಗಳಿಂದ ಯುವಜನರಿಗೆ ಹೆಚ್ಚಿನ ಉದ್ಯೋಗಾವಕಾಶ ಸೃಷ್ಟಿಯಾಗಲಿದೆ ಎಂದರು. ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯ ನೆಲವಾದ ಬಿಹಾರ ಅತ್ಯಂತ ಪ್ರಾಚೀನ ಮತ್ತು ಸಮೃದ್ಧ ಪ್ರದೇಶವಾಗಿದೆ. ಬುದ್ಧನಿಗೆ ಜ್ಞಾನೋದಯ ನೀಡಿದ ಈ ನೆಲ ಚಂದ್ರಗುಪ್ತ ಮೌರ್ಯ ಹಾಗೂ ಚಾಣಕ್ಯರ ಕಾರ್ಯಕ್ಷೇತ್ರವಾಗಿತ್ತು. ಭಾರತದ ಮೇಲೆ ದಾಳಿ ನಡೆಸಿದ ಶತ್ರುಗಳ ವಿರುದ್ಧ ತಕ್ಕ ಪ್ರತ್ಯುತ್ತರ ನೀಡಿದ ಐತಿಹಾಸಿಕ ಸಾಮ್ರಾಜ್ಯವಾಗಿತ್ತು ಎಂದರು. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಮುಗ್ಧ ನಾಗರಿಕರ ಮೇಲೆ ಭಯೋತ್ಪಾದಕರು ದಾಳಿ ನಡೆಸಿ ದಾರುಣವಾಗಿ ಹತ್ಯೆ ಮಾಡಿದಾಗ ತಕ್ಕ ಪ್ರತ್ಯುತ್ತರ ನೀಡುವ ಬಗ್ಗೆ ಇದೇ ನೆಲದಿಂದ ನಾವು ಘೋಷಣೆ ಮಾಡಿದ್ದೆವು. ಅದರಂತೆ ಆತಂಕವಾದಿಗಳನ್ನು ಬಗ್ಗು ಬಡಿದು ನಮ್ಮ ಸಂಕಲ್ಪ ಪೂರ್ಣಗೊಳಿಸಿದ್ದೇವೆ ಎಂದು ತಿಳಿಸಿದರು. ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಭಾರತದ ರಕ್ಷಣಾ ನೀತಿಯ ಹೊಸ ಹೆಗ್ಗುರುತಾಗಿದ್ದು, ಇಡೀ ಜಗತ್ತು ಇಂದು ಈ ಗುರುತನ್ನು ಅಂಗೀಕರಿಸಿದೆ. ಪಾಕಿಸ್ತಾನ ನಮ್ಮ ವಿರುದ್ಧ ಹಾರಿಸಿದ ಎಲ್ಲ ಕ್ಷಿಪಣಿಗಳನ್ನು ಆಕಾಶದಲ್ಲೇ ಉಡಾಯಿಸುವ ಮೂಲಕ ತಕ್ಕ ಪ್ರತ್ಯುತ್ತರ ನೀಡಲಾಗಿದೆ. ಭಯೋತ್ಪಾದಕರು ಜಗತ್ತಿನ ಯಾವುದೇ ಮೂಲೆಯಲ್ಲಿ ಅಡಗಿದ್ದರೂ ನಮ್ಮಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂಬ ಕಠಿಣ ಸಂದೇಶ ನೀಡಲಾಗಿದೆ ಎಂದು ಪ್ರಧಾನಿ ವಿವರಿಸಿದರು.
मुश्किलें दूर करना, महिलाओं के जीवन को आसान बनाना, मुझे जनता जनार्दन का सेवक बनकर यही काम करने में सबसे ज्यादा खुशहाली होती है। जैसे गरीब को पक्का घर देना। साथियों, मेरा एक बड़ा संकल्प है, जब तक हर जरूरतमंद को पक्का घर नहीं मिल जाता, मोदी चैन से नहीं बैठेगा।
ನಂತರ ಪ್ರಧಾನಿ ರಾಷ್ಟ್ರೀಯ ಹೆದ್ದಾರಿ ಮೂವತ್ತೊಂದರಲ್ಲಿ ನಿರ್ಮಿಸಿರುವ ಸೇತುವೆಗೆ ಚಾಲನೆ ನೀಡಿದರು. ಸಾಂಸ್ಕೃತಿಕ ಕಲಾ ತಂಡಗಳಿಂದ ಪ್ರಧಾನಿಯವರಿಗೆ ಸ್ವಾಗತ ಕೋರಲಾಯಿತು. ಈ ವೇಳೆ ಮುಖ್ಯಮಂತ್ರಿ ನಿತೀಶ್ ಕುಮಾರ್, ಕೇಂದ್ರ ಸಚಿವ ಗಿರಿರಾಜ್ ಸಿಂಗ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬಳಿಕ ಪ್ರಧಾನಿ ಬೆಗುಸರಾಯ್ನ ಸಿಮರಿಯಾದಲ್ಲಿ ರೋಡ್ ಶೋ ನಡೆಸಿದರು.